ಏ ಘಾನ, ಎಷ್ಟೊತ್ತಿಗೆ ಬರಕ್ಕೆ ಹೇಳಿದ್ ನಿನಗೆ? ನಿನಗೋಸ್ಕರ ದೇವ್ರು ಕಾಯ್ಬೇಕಾ? ಎಷ್ಟು ಸಲ ಹೇಳಿದ್ದೀನಿ ನಿನಗೆ ಸರಿಯಾದ ಸಮಯಕ್ಕೆ ಬರಬೇಕು ಅಂತ. ಇದೇ first and last warning, correct ಟೈಮಿಗೆ ಬರಬೇಕು, ಅರ್ಥ ಆಯ್ತಾ?
ಸಾರಿಪ್ಪ.
ನಮಸ್ಕಾರ ಮಾಡು. <laughs> ಯಾಕೆ ಮಗಳೇ ಅಪ್ಪನ ಮೇಲೆ ಕೋಪನಾ?
ಹ್ಞೂ.
ಯಾಕೆ ಅಪ್ಪಂದ್ರು ಬೈತಾರೆ ಅಂತ ಗೊತ್ತಾ ನಿನಗೆ? ಹ್ಞೂ, ನನ್ನ ಮಾತು ಒರಟಾಗಿರ್ಬೋದು, ಆದರೆ ಅಪ್ಪ ಅನ್ನೋನ್ ಮನಸ್ಸು ಮೃದುನೇ. ಬಾಯ್ಲಿ, ಅಪ್ಪಂದ್ರು ಯಾವಾಗಲೂ ಒರಟಾಗೆ ಮಾತಾಡೋದು. ಹಾಗಂತ ಮಕ್ಳ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ. ಅಪ್ಪಂದ್ರು ಸ್ಟ್ರಿಕ್ಟ್ ಆಗಿದ್ರೆ ನೀವು ನಿಮ್ಮ ಜೀವನದಲ್ಲಿ ತುಂಬ ಎತ್ತರಕ್ಕೆ ಬೆಳಿತೀರ, ಅರ್ಥ ಆಯ್ತಾ?
ಹ್ಞೂ.
<laughs> ಬಾ ಮಗಳೇ.